ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, gold ಪ್ರೈಸ್ ಭಾಳ ಇರತೈತಿ, ನಿಲ್ಲುವಂಗ ಕಾಣವಾತ. ಎಕ್ಸ್ಪರ್ಟ್ಗಳ್ರೆ ಅನ್ನತ್ತಾರ ಇದ 1,50,000 ತಲುಪ್ಬೋದನ್ನತ್ತಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ gold ಪ್ರೈಸ್ ಇಷ್ಟ್ಯಾಕೆ ಇರತೈತಿ, ಅದರಿಂದ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ಆಮ್ಯಾಗ ಇದು ಪ್ರೈಸ್ನಾಗ gold ಬಾಯ್ ಮಾಡೋದ್ರನಾಗ ಏನ್ರೆ ಐತೇನ ಲೆಕ್ಕ ಏನಿಲ್ಲ, ಮಾಡಬೇಕು ಬೇಡ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಲಾಸ್ಟಿಗೆ gold 1,50,000 ಏನು ಎಕ್ಸ್ಪರ್ಟ್ಗಳು ತಲುಪ್ಬೋದನ್ನತ್ತಾರ, ಅಷ್ಟು ತಲುಪ್ಬೋದೇನ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದ, gold the current price 1,11,000ಕ್ಕಿಂತನೂ ಮ್ಯಾ ಹೋಗೈತಿ. ವೀಕ್ಷಕರೇ, gold ನೋಡಿರ್ಬೋದು ನೀವು, ಈಗ ಒಂದು 4-5 ತಿಂಗಳ ಹಿಂದೆನ 1 ಲಕ್ಷ ಟಚ್ ಆಗಿತ್ತ. ಈಗಾಗಲೇ ನೋಡ್ಬೋದ, 1 ಲಕ್ಷನ ಪಾರ್ ಮಾಡಿ 1,11,000ನು ಹೋಗಿ ತಲುಪಿತ. 10 ಗ್ರಾಮ 24 ಕ್ಯಾರೆಟ್ದ ನಾ ಪ್ರೈಸ್ ಹೇಳತ್ತೇನಿ. ಅದ ಕಾರಣ gold ಭಾಳ ಇರತೈತ್ರಿ, ಅದಕ್ಕೆ ತಡ್ಯಾಕ ಆಗವಾತ. ಅದ ಕಾರಣ ಬರ್ರಿ ಈಗ ನಾವು ಫಸ್ಟ್ ಏನು ತಿಳ್ಕೊಳ್ಳೋಣ ಅಂತಂದ್ರೆ, gold ಈ ಥರ ಇರಾಕ್ ಮೇನ್ ರೀಸನ್ಗಳು ಏನೇನ, ಯಾವ 5 ರೀಸನ್ಗಳು ಇದಾವಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ರೀಸನ್ ಏನಂತಂದ್ರೆ ಎಕನಾಮಿಕ್ ಅನ್ಸರ್ಟನಿಟಿ. ಈಗ ನೋಡಿರ್ಬೋದು ನೀವು, ಸ್ಟಾಕ್ ಮಾರ್ಕೆಟ್ನೇ ಆಗಲಿ ಮತ್ತು ವೀಕ್ಷಕರೇ ಎಲ್ಲ ದೇಶದ ಎಕನಾಮಿಗಳಾಗಲಿ ಕಂಪ್ನಿಗಳದ ಅರ್ನಿಂಗ್ಸ್ನು ಭಾಳ ಕೆಟ್ಟ ಬರತ್ತವ ಮತ್ತು ಎಕನಾಮಿ ಸ್ಲೋ ಡೌನ್ ಆಗೈತಂತ ಅನ್ನತ್ತಾರ ಎಲ್ಲರೂ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚಿದ ಕಾರಣ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ವೀಕ್ಷಕರೇ ಸದ್ಯ ಬಿದ್ದಾವ ಮತ್ತು ಜಗತ್ತದ ಎಲ್ಲ ದೇಶದ ಎಕನಾಮಿಗಳು ಅಷ್ಟು ಚಲೋ ಪರ್ಫಾರ್ಮ್ ಮಾಡುವಲ್ವು. ಅದ ಅಂಜಿಕೆದಿಂದ ಜನರು ಏನು ಮಾಡತ್ತಾರಂತಂದ್ರೆ, ಸ್ಟಾಕ್ ಮಾರ್ಕೆಟ್ನಾಗ ಏನು ಹೂಡಿಕೆ ಮಾಡ್ತೀರಾ, ಚಲೋ ಎಕನಾಮಿಕ್ ಪರ್ಫಾರ್ಮ್ ಮಾಡತೈತಿ, ಕಂಪ್ನಿಗಳದ ಅರ್ನಿಂಗ್ ಚಲೋ ಬರತೈತಿ ಅಂತ ಏನು ಯೋಚನೆ ಮಾಡಿ ಜನರು ಏನು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಿರಲ್ಲ ರೀ, ಅವ್ರು ಈ ಟೆರಿಫ್ ಹತ್ತದಾಗಿಂದ ಅಂಜಿ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡುವಲ್ರ. ಅವ್ರ ಸೇಫರ್ ಅಸೆಟ್ ಕ್ಲಾಸ್ ಕಡೆ ಹೊಂಟಾರ. ನಿಮ್ಮೆಲ್ಲರಿಗೂ ಗೊತ್ತೈತಿ, ಜಗತ್ನಾಗ ಎಲ್ಲಕ್ಕಿಂತ ಸೇಫ್ ಅಂತಂದ್ರೆ gold ಅಂತೇವೆ ನಾವು ಅಸೆಟ್. ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗಿನ ವೀಕ್ಷಕರೇ ಮಾರಿ ಗೋಲ್ಡನ್ನು ಭಾಳ ಹೂಡಿಕೆದಾರರ ಬಾಯ್ ಮಾಡತ್ತಾರ. ಅದ ಒಂದು ಕಾರಣದಿಂದ ಡಿಮಾಂಡ್ ಹೆಚ್ಚಾಗೈತೆ, ಗೋಲ್ಡದ ಡಿಮಾಂಡ್ ಹೆಚ್ಚಾಗನ ನಿಮ್ಮೆಲ್ಲರಿಗೂ ಗುರ್ತೈತಿ, ಯಾವಾಗನೂ ಯಾವುದು ವಸ್ತು ಡಿಮಾಂಡ್ ಹೆಚ್ಚಾದ್ರೆ ತನ್ನ ಪ್ರೈಸ್ ಮ್ಯಾಗ ಹೋಗ್ತೈತಿ. ಇದ ಒಂದು ಕಾರಣದಿಂದ gold ಡಿಮಾಂಡ್ ಭಾಳ ಹೆಚ್ಚಾಗೈತಿ. ಅದ ಕಾರಣ gold 1,10,000 ಮ್ಯಾಗ ಹೋಗೈತಂತ ನಾವು ಅನ್ಬೋದ. ಇದು ನಿಮ್ದು ತಲೆಗಿರ್ಬೇಕ. ಈಗ ಬರೀ ಎರಡನೇ ರೀಸನ್ನ ತಿಳ್ಕೊಳ್ಳೋಣ. ಎರಡನೇ ರೀಸನ್ ಏನಂತಂದ್ರೆ ಜಿಯೋ ಪೊಲಿಟಿಕಲ್ ಟೆನ್ಷನ್. ನಿಮ್ಮೆಲ್ಲರಿಗೂ ಗುರ್ತೈತಿ, ಜಗತ್ನಾಗ ಯಾವುದೇ ದೇಶದ ಯಾವುದೇ ನಡಕ್ ಯುದ್ಧ ನಡೀತಾನೆ ಇರ್ತೈತಿ. ಇಸ್ರೇಲ್ ಹಮಾಸದ ಯುದ್ಧ ಸ್ಟಾರ್ಟ್ ಆತ, ಯುಕ್ರೇನ್ ರಷ್ಯಾದ ಯುದ್ಧ ವೀಕ್ಷಕರೇ, ಮತ್ತು ಇಂಡಿಯಾ ಪಾಕಿಸ್ತಾನದು ನಡಕ್ ಯುದ್ಧ ಸ್ಟಾರ್ಟ್ ಆತ. ಅದ ಕಾರಣ ಈ ಥರ ಯುದ್ಧಗಳು ಸ್ಟಾರ್ಟನೇ ಇರ್ತಾವೆ ಜಗತ್ನಾಗ. ಅದ ಕಾರಣ ಯುದ್ಧಗಳಿದ್ದು ಅಂತಂದ್ರೆ gold ಡಿಮಾಂಡ್ ಯಾವಾಗನೂ ಹೈ ಇರ್ತೈತಿ.
ಯಾಕಂತಂದ್ರೆ ಯುದ್ಧನು ಸ್ಟಾರ್ಟ್ ಆತಂತಂದ್ರೆ ಜಗತ್ತದ ಎಕನಾಮಿಗೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಜಗತ್ನಾಗ ಏನು ಟ್ರೇಡ್ ಆಗ್ತಿರ್ತಾವ ಆ ಟ್ರೇಡ್ಗೂ ವೀಕ್ಷಕರೇ ಧಕ್ಕೆ ಆಗ್ತೈತಿ. ಈಗ ಯಾವುದೇ ನಡಕ ದೇಶದ ಯುದ್ಧ ನಡೆದು ಅಂತ ತಿಳ್ಕೊರಿ, ಅಲ್ಲಿ ವೀಕ್ಷಕರೇ ಗೂಡ್ಸ್ ಕಳ್ಸೋದು ಭಾಳ ಇದಾಗ್ತೈತಿ. ಯಾಕಂತಂದ್ರೆ ದೊಡ್ಡ ದೊಡ್ಡ ಶಿಪ್ಗಳಲ್ಲಿ ಹೋಗಂಗಿಲ್ಲ. ಅದ ಕಾರಣ ಟ್ರೇಡ್ ಮಾಡ್ತೀವಿ, ಅದಕ್ಕೆ ಧಕ್ಕೆ ಹತ್ತೈತಿ. ಟ್ರೇಡಿಗೆ ಧಕ್ಕೆ ಹತ್ರ ಮತ್ತು ಎಕನಾಮಿಕ್ ಪೆಟ್ಟು ಬೀಳ್ತೈತಿ. ಎಕನಾಮಿಕ್ ಪೆಟ್ಟು ಬೀಳೋಣ ನಿಮ್ಮೆಲ್ಲರಿಗೂ ಗುರ್ತೈತಿ, ಸ್ಟಾಕ್ ಮಾರ್ಕೆಟ್ ಸಹಜವಾಗಿ ಕೆಳಗೆ ಬರ್ತೈತಿ. ಸ್ಟಾಕ್ ಮಾರ್ಕೆಟ್ ಕೆಳಗೆ ಬಂತಂದ್ರೆ ಜನರ ಸ್ಟಾಕ್ ಮಾರ್ಕೆಟ್ನಾಗ ಏನು ರೊಕ್ಕ ತಕ್ಕೊಂಡ ಗೋಲ್ಡ್ನಾಗ ಮತ್ತೆ ಹೂಡಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಒಂದು ಕಾರಣದಿಂದನೂ ಇದೇನು ಜಿಯೋ ಪೊಲಿಟಿಕಲ್ ಟೆನ್ಷನ್ದಿಂದನೂ gold ಡಿಮಾಂಡ್ ಮಾರ್ಕೆಟ್ನಾಗ ಅಥವಾ ಜಗತ್ನಾಗ ಭಾಳ ಹೆಚ್ಚಾಗೈತಿ. ಅದ ಕಾರಣನ gold ಪ್ರೈಸ್ ಈ ಥರ ಇರತೈತೆ ಅಂತ ನಾವು ಅನ್ಬೋದ. ಈಗ ಬರೀ ಮೂರನೇ ರೀಸನ್ ತಿಳ್ಕೊಳ್ಳೋಣ. ಮೂರನೇ ರೀಸನ್ ಏನಂತಂದ್ರೆ ವೀಕ್ ಕರೆನ್ಸಿ. ನಿಮ್ಮೆಲ್ಲರಿಗೂ ಗುರ್ತೈತಿ, ನಂದು ಇದ ವಾರನಾಗ ಹೋದ ವಾರನಾಗ ಒಂದು ವಿಡಿಯೋ ಮಾಡಿದ್ನಿ ನಾ. ಆ ವಿಡಿಯೋ ನೋಡಿರ್ಕ್ಲೆ ಅಂದ್ರೆ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ರುಪೀಸ್ ಏಷ್ಯಾನ್ಯಾಗ ಎಲ್ಲಕ್ಕಿಂತ ವೀಕ್ ಆಗೈತ್ರಿ ಕರೆನ್ಸಿ. ಒಂದು ವರ್ಷನಾಗ ಎಲ್ಲಕ್ಕಿಂತ ಹೆಚ್ಚು ಬಿದ್ದೈತಿ, 3%ಕ್ಕಿಂತನೂ ಹೆಚ್ಚು ಬಿದ್ದೈತ್ರಿ ಡಾಲರ್ದ ಅಗೇನ್ಸ್ಟ್. ಡಾಲರ್ ಭಾಳ ಸ್ಟ್ರಾಂಗ್ ಆಗತೈತಿ, ರುಪೀಸ್ ಭಾಳ ವೀಕ್ ಆಗತೈತಿ. ಅದು ಎದಕ್ಕೆ ವೀಕ್ ಆಗತೈತಿ ಅಂತ ಆ ವಿಡಿಯೋನಾಗ ತಿಳಿಸೇನಿ. ಆ ವಿಡಿಯೋನ ಹೋಗಿ ನೋಡ್ರಿ ಈ ವಿಡಿಯೋ ಮುಗ್ಯಾನ. ಏನು ರುಪೀಸ್ ವೀಕ್ ಆಗತೈತ್ಲ ರೀ, ರುಪೀಸ್ ವೀಕ್ ಆಗೋದ್ರಿಂದ ಏನಾಗತೈತೆ ಅಂತಂದ್ರೆ ನಾವೇನು gold ಬೇರೆ ದೇಶಗಳಿಂದ ಏನು ಇಂಪೋರ್ಟ್ ಮಾಡ್ಕೋತೀವಿ, ಆಫ್ರಿಕಾ ಅಂತ ಕಂಟ್ರಿಗಳಿಂದ ಏನು ನಾವು ಇಂಪೋರ್ಟ್ ಮಾಡ್ಕೋತೀವಲ್ಲ ರೀ gold, ಅದಕ್ಕೀಗ ಮೊದಲು ಎಷ್ಟು ನಾವು 80 ರೂಪಾಯಿ ಕೊಡ್ಬೇಕಾಗ್ತಿತ್ತು $1 ಅಂತಂದ್ರೆ, ಈಗ 88 ಏನು 89 ರೂಪಾಯಿ ನಡ್ದೈತ್ರಿ. ಮೋಸ್ಟ್ಲಿ 87 88 ಹಿಂಗೇನೋ ನಡ್ದೈತಿ. ಈಗ ಅಷ್ಟು ಕೊಡ್ಬೇಕಾಗ್ತೈತಿ, 7-8 ರೂಪಾಯಿ ಹೆಚ್ಚು ಕೊಡ್ಬೇಕಾಗ್ತೈತಿ $1 ಸಂಬಂಧ. ಅದ ಕಾರಣ ರುಪೀಸ್ ಭಾಳ ಕೊಟ್ಟು ನಾವು ಬೇರೆ ದೇಶಗಳಿಂದ ಗೋಲ್ಡನ್ನು ಇಂಪೋರ್ಟ್ ಮಾಡ್ಕೋಬೇಕಾಗೈತಿ. ಅದ ಕಾರಣನು ಗೋಲ್ಡದ ವೀಕ್ಷಕರಿಗೆ ಕಾಸ್ಟ್ ಇಂಡಿಯಾನಾಗ ಭಾಳ ಹೆಚ್ಚಾಗೈತಿ. ಅದು ಒಂದು ಕಾರಣದಿಂದನೂ gold ಪ್ರೈಸ್ ಈ ಥರ ಏರಾತೈತಿ ಅಂತ ನನಗೆ ಅನಿಸ್ತೈತಿ. ಅದ ಕಾರಣ ಮೂರನೇ ರೀಸನ್ ಕರೆನ್ಸಿ ವೀಕ್ ಆಗತೈತಿ. ಅದ ಕಾರಣ ನಾವು gold ಈ ಥರ ಬೀಳತೈತಿ ಅಂತ ನಾವು ಅನ್ಬೋದು. ಮತ್ತು ನಾಲ್ಕನೇ ರೀಸನ್ ಏನಂತಂದ್ರೆ ಇನ್ಫ್ಲೇಷನ್. ನಮ್ಮ ದೇಶನ ಇನ್ಫ್ಲೇಷನ್ ಕಂಟ್ರೋಲ್ನ ಐತಿ, ಬಟ್ ಜಗತ್ನಾಗ ಬೇರೆ ಬೇರೆ ದೇಶಗಳ್ನಾಗ ಇನ್ಫ್ಲೇಷನ್ ಭಾಳ ಹೆಚ್ಚ ಬರತೈತಿ. ಆ ಇನ್ಫ್ಲೇಷನನ್ನು ಹೆಜ್ಜೆ ಮಾಡೋಕೆ ಜನರ ಗೋಲ್ಡನ್ನು ಭಾಳ ಬಾಯ್ ಮಾಡತ್ತಾರ. ಅದು ಒಂದು ಕಾರಣದಿಂದನೂ gold ಪ್ರೈಸ್ ಈ ಥರ ಇರತೈತೆ ಅಂತ ನಾವು ಅನ್ಬೋದು. ಬರ್ರಿ ವೀಕ್ಷಕರೇ, ಈಗ ಐದನೇ ರೀಸನ್ ತಿಳ್ಕೊಳ್ಳೋಣ. ಐದನೇ ರೀಸನ್ ಏನಂತಂದ್ರೆ ಸೆಂಟ್ರಲ್ ಬ್ಯಾಂಕ್ದ ಪಾಲಿಸಿ ಅಥವಾ US ಫೆಡ್ದ ಪಾಲಿಸಿ ಅನ್ಬೋದ. US ಫೆಡ್ದ ಚೇರ್ಮನ್ ಪೊವೆಲ್ ಅವರ USನಾಗ ಇಂಟ್ರೆಸ್ಟ್ ರೇಟನ್ನು ಕಡಿಮೆನ ಮಾಡವಲ್ರ. ಕಡಿಮೆ ಮಾಡಿರಂತಂದ್ರೆ ಏನಾಗ್ತೈತೆ ಅಂತಂದ್ರೆ ಜನರ ಇಂಥವೆಲ್ಲ ಸೇಫರ್ ಅಸೆಟ್ ಕ್ಲಾಸ್ನಿಂದ ಎಕ್ಸಿಟ್ ತಗೊಂಡ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಹಾಕ್ತಾರೆ. ಬಟ್ ಪವೆಲ್ ಅವರ ಇಂಟ್ರೆಸ್ಟ್ ರೇಟನ್ನು ಕಡಿಮೆನ ಮಾಡವಲ್ರ. ಅದ ಕಾರಣನು ಸ್ಟಾಕ್ ಮಾರ್ಕೆಟ್ನಾಗ ಏನು ಜನರು ರೊಕ್ಕ ತಕ್ಕೊಂಡು gold ಅಂತ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡತ್ತಾರ. ಅದ ಕಾರಣ ಸೆಂಟ್ರಲ್ ಬ್ಯಾಂಕ್ದ ಪಾಲಿಸಿನೂ gold ಫೇವರ್ನಾಗ ಇರೋದ್ರಿಂದನೂ gold ಪ್ರೈಸ್ ಈ ಥರ ಇರತೈತೆ ಅಂತ ನಾವು ಅನ್ಬೋದ.
ಈಗ ಬರೀ ಲಾಸ್ಟ್ ಆರನೇ ರೀಸನ್ ಒಂದು ತಿಳ್ಕೊಂಬಿಡೋನು. ಆರನೇ ರೀಸನ್ ಏನಂತಂದ್ರೆ ರೈಸಿಂಗ್ ಗ್ಲೋಬಲ್ ಡಿಮಾಂಡ್. ಇಂಡಿಯಾ ಮತ್ತು ಚೀನಾ ಎಲ್ಲಕ್ಕಿಂತ ಹೆಚ್ಚು ವೀಕ್ಷಕರೇ ಜನಸಂಖ್ಯೆ ಐತಿ, ಪಾಪ್ಯುಲೇಷನ್ ಐತಿ ಇವು ಎರಡು ದೇಶನಾಗ. ಇವು ಎರಡು ದೇಶನಾಗ, ಇವ್ರ ಎರಡು ದೇಶದ ಸಂಸ್ಕೃತಿನಾಗ, ಫೆಸ್ಟಿವಲ್ನಾಗ gold ಬಾಯ್ ಮಾಡೋದು ಪದ್ಧತಿ ಐತಿ. ಅದ ಕಾರಣ ಗ್ಲೋಬಲ್ನಾಗ gold ಡಿಮಾಂಡ್ ಭಾಳ ಹೆಚ್ಚಾಗೈತಿ. ಇಂಡಿಯಾನಾಗ ನಿಮಗೆ ಗುರ್ತೈತಿ, ಎಷ್ಟು ತುಟ್ಟಿ ಆದ್ರೂ ಮದ್ವಿನಾಗಾಗಲಿ ಹಬ್ಬಗಳ್ನಾಗ ಬಾಯ್ ಮಾಡಬೇಕಾಗ್ತೈತಿ. ಅದ ಕಾರಣ ನೋ ಇವೆಲ್ಲ ಫೆಸ್ಟಿವಲ್ದಿಂದ ಈ ಥರದಿಂದನೂ ವೀಕ್ಷಕರೇ gold ಪ್ರೈಸ್ ಈ ಥರ ಇರತೈತಿ ಈಗ ಸದ್ಯ ಅಂತ ನಾವು ಅನ್ಬೋದು. ಓವರ್ ಆಲ್ ನೋಡ್ರ ವೀಕ್ಷಕರೇ, gold ಈಗ ಸದ್ಯ ಇರಾಕ್ ಮೇನ್ ರೀಸನ್ ಏನಂತಂದ್ರೆ, ಎಲ್ಲಕ್ಕಿಂತ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಹಚ್ಚಿದ್ರಿಂದ ಎಲ್ಲ ದೇಶಗಳದ ಸ್ಟಾಕ್ ಮಾರ್ಕೆಟ್ ಬಿದ್ದಾವ. ಆ ಸ್ಟಾಕ್ ಮಾರ್ಕೆಟ್ ಬಿದ್ದಿದ್ದನ್ನು ನೋಡಿ ಹೂಡಿಕೆದಾರರ ಅಂಜಿ ಸ್ಟಾಕ್ ಮಾರ್ಕೆಟ್ ಅಥವಾ ಇಂಥವು ರಿಸ್ಕಿ ಅಸೆಟ್ ಕ್ಲಾಸ್ ಅಂತವಲ್ಲ ರೀ, ಇವಕ್ಕೆಲ್ಲ ಅಲ್ಲಿಂದ ಎಕ್ಸಿಟ್ ತೊಗೊಂಡ ಸೇಫರ್ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡತ್ತಾರ. ಇದ ಮೇನ್ ವೀಕ್ಷಕರೇ ರೀಸನ್ gold ಪ್ರೈಸ್ ಈ ಥರ ಇರಾಕ. ಓವರ್ ಆಲ್ ನೋಡ್ರೆ gold ಇನ್ನೂ ಏರ್ಬೋದ, ಬಟ್ ಏರೋದ್ರಿಂದ ಯಾವಾಗ ನಿಲ್ಬೋದು ಅಂತಂದ್ರೆ, ಈಗ gold ಕಂಟಿನ್ಯೂ ಇರತೈತಿ, ಏರೋದ್ರಿಂದ ಯಾವಾಗ ನಿಲ್ಬೋದು ಅಂತಂದ್ರೆ US ವೀಕ್ಷಕರೇ ಫೆಡ್ the chairman ಅವರ US ಏನು ಇಂಟ್ರೆಸ್ಟ್ ರೇಟ್ ಇದಾವ ಅದನ್ನು ಏನ್ರಿ ಕಡಿಮೆ ಮಾಡಿರಂತಂದ್ರೆ gold ಏರೋದ ನಿಲ್ಬೋದ. ಈಗೇನು ಕಂಟಿನ್ಯೂ ಇರತೈತಿ ಅಲ್ಲಿಂದ ನಿಲ್ಬೋದ ಅಥವಾ ಸ್ವಲ್ಪ ಕೆಳಗನು ಬರ್ಬೋದ. ಅದ ಕಾರಣ US Fed chairman ಅವರು ಎಷ್ಟು ಜಲ್ದಿ ಆಗ್ತೈತೆ ಅಷ್ಟು ಜಲ್ದಿ ಏನ್ರಿ US interest ರೇಟ್ಗಳು ಏನ್ರಿ ಕಡಿಮೆ ಮಾಡಿರಂತಂದ್ರೆ gold ಏರೋದ್ರಿಂದ ತಡಿಬೋದು ಅಥವಾ ಇಲ್ಲಿಂದನೂ ಸ್ವಲ್ಪ ಬೀಳ್ಬೋದ. ಮತ್ತು 1,50,000 gold ತಲುಪ್ಬೋದೇನಂತ ಅದ್ರ ಬಗ್ಗೆನೂ ನಾ ಕ್ವಶನನ್ನು ತೊಗೊಂಡಿನಿ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. gold 1,50,000 ತಲುಪ್ಬೋದು ರೀ, ಬಟ್ ಸಮಯ ತೊಗೋತೈತೆ, ಅಷ್ಟು ಜಲ್ದಿ ತಲುಪಂಗಿಲ್ಲ. ಅದ ಕಾರಣ ವೀಕ್ಷಕರೇ, ನಿಮ್ಮ ಕಡೆ ತಾಳ್ಮೆ ಇದ್ರೂ ನೀವು ಇದು ಲೆವೆಲ್ ಮ್ಯಾಗ ಗೋಲ್ಡನ್ನು ಬಾಯ್ ಮಾಡಿ ಹೋಲ್ಡ್ ಮಾಡ್ಬೇಕು. ಬಟ್ ತಾಳ್ಮೆನೇ ಇಲ್ಲ ಅಂತಂದ್ರೆ ಇದು gold 1,50,000 ತಲುಪೋದು ಭಾಳ ಕಠಿಣ ಅನಿಸ್ತೈತೆ ನಿಮಗೆ. ಯಾಕಂತಂದರೆ ಯಾವುದೂ ಅಸೆಟ್ ಕ್ಲಾಸ್ ಆಗಲಿ ಒಮ್ಮೆ ಇರಂಗಿಲ್ಲ, ಸ್ವಲ್ಪ ಟೈಮ್ ತೊಗೋತೈತಿ. ಈಗ ಸದ್ಯ gold ಫೇವರ್ನ ಎಲ್ಲ ಪಾಲಿಸಿಗಳು ಇರೋ ಕಾರಣ gold ಈ ಥರ ಇರತೈತಿ. ಬಟ್ ಒಂದ್ಸಲ ಏನ್ರೆ US ಫೆಡ್ನಾಗ ಇಂಟ್ರೆಸ್ಟ್ ರೇಟನ್ನು ಏನ್ರಿ ಕಡಿಮೆ ಮಾಡಿರಂತಂದ್ರೆ gold ಡಿಮಾಂಡ್ ಮತ್ತು ಕಡಿಮೆ ಆಗ್ತೈತಿ. ಎಲ್ಲಿ ಅದ ಲೆವೆಲ್ ಮ್ಯಾಗ ತಡಿತೈತೆ ಅಥವಾ ಅದಕ್ಕಿಂತನೂ ಕೆಳಗೆ ಬರ್ತೈತೆ ಅಂತ ನಾ ಆಲ್ರೆಡಿ ನಿಮಗೆ ತಿಳಿಸಿಬಿಟ್ಟಿನಿ. ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ gold ಬಗ್ಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ನಿಮಗೇನು ಅನ್ನಿಸ್ತೈತಿ, gold ಇನ್ನೂ ಮ್ಯಾಗ ಹೋಗ್ಬೋದು ಏನು ಕೆಳಗೆ ಬರ್ಬೋದು, ಏನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.